ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ. ಇದೊಂದು Mahindra Supro ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹಾಂ, ಮಹೇಂದ್ರ ಸೂಪರ್ ಹೆವಿ ಡ್ಯೂಟಿ ರೀ.
ಮಾಡಲ್ ಎಷ್ಟು ಗಾಡಿ ಇದು?
19 ಎಂಟು ಸರ್.
19 ಎಂಡಿಂಗಾ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ?
ರನ್ನಿಂಗ್ 70-80,000 ಆಗೈತೆ ಸರ್.
80,000 ಹೊಡಿದ್ಯಾ?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
First owner sir.
ನೀವೇ ಫಸ್ಟ್ ಓನರಾ?
ಹಾಂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಅಂದ್ರೆ ಡ್ಯೂ ಇದೆ ಸರ್.
ಇನ್ಸೂರೆನ್ಸ್ ಡ್ಯೂ ಇದೆಯಾ?
ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅದು ಪಾರ್ಟಿ ಇದು ಮಾಡ್ಸ್ಕೊಂಡು ಬಿಡೋಲ್ಲ ಸರ್, ನಾವು ಯಾಕೆ ಮತ್ತೆ ಅದು ಮತ್ತೆ ನಮ್ಗೆ ನಾವು ಮಾಡಿಸ್ಕೊಂಡು ಮತ್ತೆ ಅವ್ರಿಗೆ ಮಾಡಿಸೋದು ಪ್ರಾಬ್ಲಮ್ ಆಗತ್ತೆ ಸರ್ ಅದು.
ಅವರೇ ಮಾಡಿಸ್ಕೋಬೇಕಾ?
ಹಾಂ.
ಇದು ಗಾಡಿ ಮೇಲೆ ಲೋನ್ ಗೀನ್ ಇಲ್ಲ ಅಲ್ಲ?
ಏನಿಲ್ಲ ಸರ್, ಕ್ಲಿಯರ್ ಸರ್ಟಿಫಿಕೇಟ್ ಇದೆ, ಮನೇಲೇ ಇದೆ, ಕೊಡೋದಷ್ಟೇ ಕೆಲಸ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ 80,000 ಅಣ್ಣ?
ಹಾಂ, 80,000 ರನ್ನಿಂಗ್ ಆಗಿದೆ ಸರ್.
ಇದು 4 ಬೋಲ್ಟಾ 5 ಬೋಲ್ಟಾ ಗಾಡಿ ಇದು?
ಹಾಂ, 4 ಗೇರ್ ಸರ್.
4 ಗೇರ್ ಇದು?
ಹಾಂ.
ಟೈರ್ ಎಲ್ಲ ಚೆನ್ನಾಗಿದಾವ?
4 ಸರ್.
ಟೈರ್ಗಳು ಚೆನ್ನಾಗಿದಾವಲ್ಲ ಟೈರ್ಸ್?
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ ಸರ್.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ ಸರ್, ಚೆಕ್ ಮಾಡ್ಕೋಬೋದು ಸರ್, ಅದಕ್ಕೇನಿಲ್ಲ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಸರ್, ಇದು 23 ಐತೆ ನೋಡಿ ಸರ್.
23 ಕೊಡ್ತದೆ?
ಹಾಂ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಸರ್, ಮುಳಗುಂದ, ಗದಗ ಜಿಲ್ಲಾ ಮುಳಗುಂದ.
ಗದಗ ಜಿಲ್ಲೆ ಮುಳಗುಂದು.
ಹಾಂ, ಗದಗಲಿಂದ 18 ಕಿಲೋಮೀಟ್ರ್.
ಹಾಂ ಹಾಂ.
ಗದಗ ಬಂದರೆ 18 ಕಿಲೋಮೀಟ್ರ್, ಲಕ್ಷ್ಮೀ ಬಂದರೆ 18 ಕಿಲೋಮೀಟ್ರ್.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಸರ್, ನಾ 3.10 ಹೇಳೀನಿ ಸರ್.
3,10,000 ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟಿದು?
19 ಎಂಟು sir.
19.
BS4 last passing, BS4 last passing, Gadag RTO ಅದ ಲಾಸ್ಟ್ ಪಾಸಿಂಗ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಏನು ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ ಗಾಡಿ ಇದು?
ಫೈನಲ್ 3 ಬಂದರೆ ಬಿಡ್ತೀನಿ ನೋಡಿ ಸರ್.
3 ಲಕ್ಷ?
ಹಾಂ.
ಓಕೆ ಓಕೆ.
ಏನು ಚೆನ್ನಾಗಿದೆ ಗಾಡಿ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಹೌದಾ?
ನಾವು ಸ್ವಲ್ಪ ಹೊಲ ಸಲುವಾಗಿ ಇದು ಮಾರಕ್ಕೆ ಕುಂತೀವಿ ಸರ್, ಇದನ್ನು ಮಾರೋದು ಅವಶ್ಯಕತೆ ಇದ್ದಿಲ್ಲ ನಮಗೆ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಫೋರ್ ಸರ್. ಆಯ್ತು, okay sir.
Thank you.
Okay.